ಎಲ್ರಿಗೂ ಜೈ ಆರ್ ಸಿ ಬಿ. ಬರ್ರಿ, ಇವತ್ತೈತೆ ನೋಡ್ರಿ ನಮ್ಮ ತಿಂಡಿ ತಿಂಡಿ ಮ್ಯಾಚ್ ಅಪ್ಪ ಅಂತಂದ್ರೆ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಇದು ಎರಡ್ ಸಾವಿರದ ಎಂಟರ ಏನಿದು I P L ಚಾಲು ಆಗೈತೆ ನೋಡ್ರಿ. ಹಳೆ ನಡೆದು ಮೂರು ಟೀಮ್ ಅಪ್ಪ ಅಂತಂದ್ರೆ ಉರ್ದು ಬೀಳ್ತಾರ್ರಿ. ಮೂರು ಟೀಮ್ ಯಾವಪ್ಪ ಅಂತ ಹೇಳ್ತೀನಿ ಕೇಳ್ರಿ. R C B, Mumbai, C S K, ಇವು ಮೂರು ಮ್ಯಾಚ್ ಅಪ್ಪ ಅಂತಂದ್ರೆ ಅವನು ಉರ್ದು ಬೀಳ್ತಾರೆ ಮಂದಿ. ಅಂಥ ಟೀಮ್ಗಳು ಇರಪ್ಪ ಇವು ಮೂರು ಟೀಮಪ್ಪ. ಮೂರು ಟೀಮಿನ ಮ್ಯಾಚ್ ಅಪ್ಪ ಅಂತಂದ್ರೆ ಎಲ್ಲರೂ ನಾವು ಹಿಂಗೆ ಸ್ಟೇಡಿಯಂಗಳು ಒಟ್ಟು ಒಟ್ಟು ತುಂಬ್ತಾವ್ರಿ, ಅಂಥ ಟೀಮ್ಗಳು ರೀ. ಇವತ್ತು ಮುಂಬೈ ಮತ್ತು ಆರ್ ಸಿ ಬಿ ಮ್ಯಾಚ್ ಐತ್ರಿ. ಇವತ್ತು ಸೋಮವಾರ ಏಳನೇ ತಾರೀಕು ಮ್ಯಾಚ್ ನಮ್ಮದು. ಯಾಕಪ್ಪ ಅಂದ್ರೆ ನಮ್ ನಾವು ಒಂದೇ ಒಂದು ಮನವಿ ಮಾಡ್ಕೋತೀರಪ್ಪ ನೀವು ಬಿ ಸಿ ಸಿ ಐದವ್ರಿಗೆ. ಯಾಕಪ್ಪ ಅಂದ್ರೆ ನೀವು ಎಷ್ಟಿಟ್ಟು ದಿನ ಗ್ಯಾಪ್ ಇಡಬೇಡ್ರಪ್ಪ. ನಮ್ಗೆ ನಾಲ್ಕು ಐದು ದಿನ ಹಿಂಗೆ ಗ್ಯಾಪ್ ಇಡೋಣ, ನಮ್ಗೆ ಆರ್ ಸಿ ಮ್ಯಾಚ್ ಇರ್ಲಪ್ಪ ಅಂದ್ರೆ ಕಣ್ಣಿಗೆ ನಿದ್ದೆ ಹತ್ತಲ್ರಿ, ಹೊಟ್ಟಿ ಕೂಳ್ ಹೋಗಲ್ಲ. ನೀವು ಇಟ್ಟಿಟ್ಟು ದಿನ ಮ್ಯಾಚ್ ಗ್ಯಾಪ್ ಇಡ್ತೀರಿ, ನಮ್ಮ ತಲೆ ಖರಾಬ್ ಆದಂಗೆ ಆಗ್ತದ. ಇಟ್ಟಿಟ್ಟು ದಿನ ನಿಮ್ಮ ಕೈ ಮುಗಿದು ಕೇಳ್ಕೊತೀನ್ರಪ್ಪ, ಇಟ್ಟಿಟ್ಟು ದಿನ ಮ್ಯಾಚ್ ಗ್ಯಾಪ್ ಇಡಬೇಡ್ರಿ. ಇವತ್ತಿನ ಮ್ಯಾಚ್ ಇವತ್ತು ಮ್ಯಾಚ್ ಇಟ್ರಿ, ಇವತ್ತು ನೋಡ್ಬೇಕಪ್ಪ ಅಂತ ನಾವು ಫುಲ್ ಹೌಸಿಲಿ ಕೂತ್ ಬಿಟ್ಟಿದ್ದೆವು. ಯಾಕಪ್ಪ ಅಂದ್ರೆ ಇನ್ನೊಂದು ನಿಮ್ಮ ಇಟ್ಟಿಟ್ಟು ದಿನ ಗ್ಯಾಪ್ ಗ್ಯಾಪ್ ಇಡಬೇಡ್ರಪ್ಪ. ಇವತ್ತು ನಮ್ಮದು ಮ್ಯಾಚ್ ಐತಿ ನೋಡ್ರಿ. ಇವತ್ತು ನಾವು ನೋಡೋಕೆ ಫುಲ್ ಖುಷಿಲಿ ನಾ ಅಂತೂ ಕಾಯ್ಕೋತ ಕೂತೀನಿ ರೀ. ಈ ಕಡೆ ಮುಂಬೈದು ಒಂದು ಸ್ವಲ್ಪ ಬ್ಯಾಟಿಂಗ್ ಮತ್ತು ಬಾಲಿಂಗ್ ಬಗ್ಗೆ ಮಾತಾಡಮ್ರಿ. ಬಾಲಿಂಗ್ ನೋಡ್ರಿ, ಇದು ಮುಂಬೈದು ಮೂರೇ ನಾಲ್ಕು ಮ್ಯಾಚ್ ಆಗ್ಯಾವ್ರಿ. ಆ ಒಟ್ಟು ನಾವು ನಾಲ್ಕು ಮ್ಯಾಚಿಗೆ ಒಟ್ಟ ಇವರು ಬುಮ್ರಾ ಅವ್ರು ಬಂದಿಲ್ರಿಯಪ್ಪ. ಅವ್ರು ಇಂಜುರಿ ಆಗಿತ್ತು, ಏನು ಆಗಿತ್ತು ಅದು ನಮಗೆ ಏನು ಗೊತ್ತಿಲ್ಲ ರೀ. ಈ ಕಡೆ ಇವತ್ತಿನ ಮ್ಯಾಚ್ ಏನು ಆರ್ ಸಿ ಬಿ ಐತೆ ನೋಡ್ರಿ. ಆರ್ ಸಿ ಬಿ ಮ್ಯಾಚ್ ದಾಳಿ ಇವರು ಬುಮ್ರಾ ಅವ್ರು ಬಂದಾರಪ್ಪ. ಯಾಕಪ್ಪ ಅಂದ್ರೆ ಆರ್ ಸಿ ಬಿ ಅಪ್ಪ ಅಂತಂದ್ರೆ ಎಲ್ಲರೂ ಒಂದು ಸ್ವಲ್ಪ ಅದು ಇರ್ಲಿ, ಅದು ನಿಮಗೆ ನಿಮಗೆ ಗೊತ್ತಿದ್ದ ಮಾತೇ ಐತ್ರಿ. ಆರ್ ಸಿ ಬಿ ಅಪ್ಪ ಅಂತಂದ್ರೆ ಎಲ್ಲರೂ ಹಿಂಗೆ ಇರ್ಲಿ ಅದು. ಇವತ್ತು ಆರ್ ಸಿ ಬಿ ಮ್ಯಾಚ್ ಐತ್ರಿ. ಇವತ್ತೇ ಅವರು ಬುಮ್ರಾ ಅವರು ಫುಲ್ ತಿಂಡಿಲೆ ತಯಾರಾಗಿ ಬಂದಾರ್ರಿ. ಬುಮ್ರಾ ಅವ್ರದ್ದು ಬಾಲಿಂಗ್ ಅಂತೂ ನಿಮ್ಗಂತೂ ಗೊತ್ತೈತ್ರಿ, ಅದ್ರ ಬಗ್ಗೆ ಏನು ಎರಡು ಮಾತೇ ಇಲ್ರಿ ಹೇಳಪ್ಲೇನ. ಯಾಕಪ್ಪ ಅಂದ್ರೆ ನೀವಂತೂ ನೋಡ್ಕೊಂಡೆ ನೋಡ್ಕೋತ ಬಂದಿರಿ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಲಿ, ಮತ್ತು ಟೆಸ್ಟ್ ಒಳಗಾಗಲಿ, ಮತ್ತು ಚಾಂಪಿಯನ್ಸ್ ಟ್ರೋಫಿ ಒಳಗಾಗಲಿ ಅವ್ರದಂತೂ ಫುಲ್ ತಿಂಡಿ ಬಾಲಿಂಗ್ ಐತ್ರಿ. ಮತ್ತು ಈ ಕಡೆ ಟ್ರೆಂಟ್ ಬೋಲ್ಟ್ ಅವರಾಗಲಿ, ಮತ್ತು ವಿಘ್ನೇಶ್ ಪುತ್ತೂರ್ ಅವ್ರು ಅವ್ರಂತೂ ಫುಲ್ ತಿಂಡಿ ಬಾಲಿಂಗ್ ರೀ ಮುಂಬೈದಾಗ ನೋಡ್ರಿ. ಅವ್ರದ್ದು ಒಟ್ಟು ಒಂದು ಅವ್ರದ್ದು ವಿಕೆಟೇ ಇಲ್ರಿ. ಯಾಕಪ್ಪ ಏನು ಸ್ಟಂಪಿಂದು ವಿಕೆಟ್ ಆತ ನೋಡ್ರಿ, ಅವು ಒಂದು ವಿಕೆಟ್ ಇಲ್ರಿ ಅವ್ರದ್ದು, ಒಟ್ಟು ಒಟ್ಟು ಕ್ಯಾಚ್ ಔಟೇ ರೀ. ಫುಲ್ ತಿಂಡಿ ಬಾಲಿಂಗ್ ಹಾಕೋತಾರೆ ಅವ್ರಂತೂ. ಈ ಕಡೆ ಬ್ಯಾಟಿಂಗ್ದಾಗ ನೋಡ್ರಿ, ಬ್ಯಾಟಿಂಗ್ದಂಗಂತೂ ಫುಲ್ ಭಾರಿ ಬ್ಯಾಟಿಂಗ್ ಐತ್ರಿ. ರೋಹಿತ್ ಶರ್ಮಾ ಅವರು ಮತ್ತು ಸೂರ್ಯಕುಮಾರ್ ಯಾದವ್ ಅವರು ಮತ್ತು ತಿಲಕ್ ವರ್ಮಾ ಅವರು ಮತ್ತು will Jacks ಅವರು, ಹಾರ್ದಿಕ್ ಪಾಂಡ್ಯ ಅವರು. Will Jacks ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ ರೀ. ನೋಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ಹುಲಿ ನಮ್ಮ ಕಡೆ ಇತ್ತು ರೀ. ಎಂಥ ಬ್ಯಾಟಿಂಗ್ ಆಡಿದ್ರಿ ಗುಜರಾತ್ ಸಂಗಟ. ಏನು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮ್ಯಾಚ್ ಇತ್ತು ನೋಡ್ರಿ, ಅದು ಎಂಥ ಮ್ಯಾಚ್ ರೀ. ನೋಡಿ, ಆರ್ ಸಿ ಬಿ ಅಭಿಮಾನಿಗಳು ಯಾರು ಮರಿಲಿಕ್ಕೆ ಸಾಧ್ಯನೇ ಇಲ್ರಿ ಅಂಥ ಮ್ಯಾಚ್ ರೀ. ನಲವತ್ತೊಂದು ಬಾಲಿಗೆ ನಮ್ಮ ಹುಲಿ ಇವನು ಸೆಂಚುರಿ ಹೊಡೆದಕ್ಕೆ ಅವನು ಮ್ಯಾಚ್ ಮುಗಿಸಿ ದಂಡಿಗೆ ಹಚ್ಚೈತ್ರಿ. ಅಂಥ ಮ್ಯಾಚ್ ಇವನು. ಅದು ಈ ಪಾಪ ಅವರು ಆ ಕಡೆ ಮುಂಬೈ ಕಡೆ ಅವ್ರು ತೊಂದ್ರಿ, ಮುಂಬೈ ಕಡೆ ಅವರು will Jacks ಅವ್ರು ತೊಂದರು, ಅವ್ರ ಕಡೆದು ಟಿಮ್ ಡೇವಿಡ್ ಅವರಿಗೆ ನಮ್ಮ ಕಡೆ ಬಿಟ್ಟರು. ಅವರು ಆ ಕಡೆ ಮುಂಬೈದಾಗ ಹೋಗೋಣ ಪಾಪ ಫಾರ್ಮಿಗೆ ಕಳ್ಕೊಂಡಾರಿ. ಅವರು ಭೀ ಸರಿಯಾಗಿ ಆಡ್ಲಂದಕ್ಕೆ ನಾವು ಬೇಡ್ಕೋತೇವೆ.
ಮುಂಬೈದು ಏನಾಯ್ತು ನೋಡ್ರಿ. ಈ ಕಡೆ ಆರ್ ಸಿ ಬಿ ಬಗ್ಗೆ ಏನು ಮಾತಾಡ್ಯಾಮ್ರಿ. ಅವನು ಆರ್ ಸಿ ಬಿ ಅಪ್ಪ ಅಂತಂದ್ರೆ ಅವನು ಒಂದು ಕ್ರೇಜ್ ಐತ್ರಿ. ಅವನು ಅವನು ಬ್ಯಾಟಿಂಗ್ ಐತ್ರಿ, ಬ್ಯಾಟಿಂಗ್ದಾಗ ಫುಲ್ ಫುಲ್ ತಿಂಡಿ ಬ್ಯಾಟಿಂಗ್. ಬಾಲಿಂಗ್ ಐತ್ರಿ, ಬಾಲಿಂಗ್ ಒಂದು ಫುಲ್ ತಿಂಡಿ ಬಾಲಿಂಗ್ ನೋಡ್ರಿ. ಬ್ಯಾಟಿಂಗ್ದಾಗ ಮಂಜುರ ಮಾತಾಡ್ಯಾಮ್ರಿ. ಅವನು ಈ ಕಡೆ ಫಿಲ್ ಸಾಲ್ಟ್ ಅವ್ರ ಅಲ್ಲಿ ಗೊದ್ದದೆ, ನಮ್ಮ ಕಿಂಗ್ ಕೊಹ್ಲಿ ಅವ್ರನ್ನು ಗೊದ್ದದೆ, ಪಡಿಕಲ್ಲ ಮತ್ತು ಪಟ್ಟಿದಾರವರು ಗೊದ್ದದೆ, ಮತ್ತು ಈ ಕಡೆ ಕೃಣಾಲ್ ಪಾಂಡ್ಯ ಅವರು ಮತ್ತು ಲಿವಿಂಗ್ಸ್ಟನ್ ಅವರು, ಜಿತೇಶ್ ಶರ್ಮಾ ಅವರು ಮತ್ತು ಟಿಮ್ ಡೇವಿಡ್ ಅವರು ಎಲ್ಲರನ್ನು ಫುಲ್ ತಿಂಡಿ ಬಾಲಿಂಗ್ ರೀ, ತಿಂಡಿ ಬ್ಯಾಟಿಂಗ್ ರೀ ನಮ್ಮದು ಆರ್ ಸಿ ಬಿದು. ಬಾಲಿಂಗ್ದಾಗ ತಿರಿ ನಾವು ಭುವನೇಶ್ವರ್ ಕುಮಾರ್ ಅವರು, ಕೃಣಾಲ್ ಪಾಂಡ್ಯ ಅವರು, ಎಸ್ ದಯಾಳ್ ಅವರು ಮತ್ತು ಹ್ಯಾಸಲ್ ವುಡ್ ಅವರು ಫುಲ್ ತಿಂಡಿ ಬಾಲಿಂಗ್ ಐತ್ರಿ ನಾವು. ಎರಡ್ದ ಬಗ್ಗೆ ಏನು ಎರಡು ಮಾತೇ ಇಲ್ರಿ, ಫುಲ್ ಭಾರಿ ಆಗೈತ್ರಿ ವರ್ಷ ಟೀಮ್. ಇವತ್ತು ಮ್ಯಾಚ್ ಐತೆ ನೋಡ್ರಿ, ಫುಲ್ ತಿಂಡಿ ಮ್ಯಾಚ್ ಐತ್ರಿ ಇವತ್ತು. ಅದ್ರ ಬಗ್ಗೆ ಎರಡು ಮಾತೇ ಇಲ್ರಿ. ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ತಿಂಡಿ ಮ್ಯಾಚ್ ಮತ್ತು ಬೆಂಕಿ ಮ್ಯಾಚ್ ಇವತ್ತು ನೋಡಮ್ರಿ. ನಾನು ಏಳುವರೆಗೆ ಸ್ಟಾರ್ಟ್ ಐತೆ ಆಗ್ತದ್ರಿ ಮ್ಯಾಚ್. ಇವತ್ತು ಮ್ಯಾಚ್ ಮುಗಿದ ಫುಲ್ ಬೆಂಕಿ ಇವ್ರ ಜೊತೆ ಬರ್ತೀನಿ ರೀ. ಒಂದು ಸ್ವಲ್ಪ ಎಸ್ ಆರ್ ಎಚ್ ಬಗ್ಗೆ, ಎಸ್ ಆರ್ ಎಚ್ ಮತ್ತು ಏನು ಗುಜರಾತ್ ಮ್ಯಾಚ್ ಇತ್ತು ನೋಡ್ರಿ ನಿನ್ನಿನ ಮ್ಯಾಚ್, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ ರೀ. ನೋಡ್ರಿ, ಎಸ್ ಆರ್ ಎಚ್ದು ಈ ವರ್ಷ ತೀನ್ ಶರಣ್ ಹೊಡಿಬೇಕಂತ ಇವರು ಫಿಕ್ಸ್ ಆಗಿ ಕು ಆಡಕ್ಕೆ ಬಂದಿರಪ್ಪ. ಇವು ತೀನ್ ಶರಣ್ ಹೊಡೆಯೋದು ಅಲ್ಲಿಗೆ ಕನಸು ಮುರ್ಕೊಂಡು ಹೋಯ್ತ್ರಿ. ಈ ಮೂರೇ ನಾಲ್ಕು ಮ್ಯಾಚ್ ಐತ್ರಿ, ಸತತವಾಗಿ ಸೋತ್ ಬಿಟ್ರಿ ಇವು. ಗುಜರಾತ್ ಏನು ಎಂಥ ಬ್ಯಾಟಿಂಗ್ ಆಡ್ತೀರಿ. ನಾ ಅನ್ಕೊಂಡಿದ್ರಿ ಇವು ಫಸ್ಟಿಗೆ ಇವ್ರು ಏನು ಎಸ್ ಆರ್ ಎಸ್ದವ್ರು ಆಡಕ್ಕೆ ನೂರ ಐವತ್ಮೂರು ಟಾರ್ಗೆಟ್ ಕೊಟ್ಟಿರಪ್ಪ. ಟಾರ್ಗೆಟ್ ಕೂಡ ಗುಜರಾತ್ದವರು ಇವ್ರು ಬ್ಯಾಟ್ ಹಿಡ್ಕೊಂಡು ಬಂದಿರಪ್ಪ. ಇವರು ಭೀ ಈ ಕಡೆ ಗಿಲ್ ಅವರು ಮತ್ತು ಸಾಯಿ ಸುದರ್ಶನ್ ಅವರು ಆಡೋಗತ್ತಿರು. ಈ ಕಡೆ ಸಾಯಿ ಸುದರ್ಶನ್ ಔಟ್ ಆದ್ರಪ್ಪ, ಈ ಕಡೆ ಬಟ್ಲರ್ ಅವ್ನು ಔಟ್ ಆದ್ರು. ಬಟ್ಲರ್ ಔಟ್ ಆದ್ರೆ ಮತ್ತೇನು ಮ್ಯಾಚ್ ತಿರುಗತ್ತಪ್ಪ ಅಂತ ನಾ ಅನ್ಕೊಂಡಿದ್ರಿ. ಈ ಕಡೆ ಹೆಸರು ಕಡೆ ತಿರುಗುತನಕ್ಕೆ ನಾ ಅನ್ಕೊಂಡಿದ್ರಿ. ಆದ್ರೆ ಅವನು ಅವನು ಈ ಕಡೆ ಅದು ಏನದು ಅವರು ಇದು ಸುಂದರ್ ಅವರು, ವಾಷಿಂಗ್ಟನ್ ಸುಂದರ್ ಅವ್ರು ಬಂದ್ರಪ್ಪ. ಅವರಂತೂ ಗೊದ್ದದೆ ಅವನು ಅವನು ಮತ್ತು ಗಿಲ್ ಅವ್ರನ್ನು ಗೊದ್ದದೆ. ಅವರು ಇಬ್ರು ನಡ್ಬರ್ಕ್ ಫಿಫ್ಟಿ ಏನೋ ಎಪ್ಪತ್ತೆಂಟೇನೋ ಹ್ಞೂ ಎಪ್ಪತ್ತೆಂಟು ರನ್ ಹೊಡೆದ್ರಪ್ಪ. ಈ ಕಡೆ ಗಿಲ್ ಅವ್ರು ಫಿಫ್ಟಿ ಹೊಡ್ ಫಿಫ್ಟಿ ಮಾಡ್ಕೊಂಡ್ರಿ. ಅವ್ರ ಪಾಪ ಸುಂದರ್ ಅವ್ರದ್ದು ಫಿಫ್ಟಿ ಆಯ್ತೈತ್ರಿ ಪಾಪ. ಎರಡೇನೋ ಅಂದ್ರೆ ಅನಿಲ್ ಅವರು ಪಾಪ ಔಟಾಗಿ ಹೋದ್ರಪ್ಪ. ಔಟ್ ಆಗೋನ್ ಮತ್ತೇನದ ರಾ ಇನ್ನೊಂದು ಪ್ಲೇಯರ್ ಅದು ಬತ್ರಪ್ಪ, ಅದು ರುದರ್ ಫೋರ್ಡನ್ ಯಾರೋ ಅದಾರಪ್ಪ. ಅವರು ಅಂತೂ ಫುಲ್ ತಿಂಡಿ ಬ್ಯಾಟಿಂಗ್ ಆಡಿದ್ರಿ. ಅವರು ಸಿಕ್ಸ್ ಫೋರ್ ಸಿಕ್ಸ್ ಫೋರ್ ಹೊಡೆದಕ್ಕೆ ಮತ್ತೆ ಮ್ಯಾಚ್ ಮುಗಿಸಿ ದಂಡಿ ಹಚ್ಚಿ ಬಿಟ್ರಿ. ಅವು ಗುಜರಾತ್ ಗೆದ್ದು ಇವು ಎಸ್ ಆರ್ ಎಸ್ದು ತೀನ್ ಶರಣ್ ಹೊಡೆದು ಇಲ್ಲಿ ಕನಸು ಮುರ್ಕೊಂಡು ಹೋಯ್ತಿರಪ್ಪ. ಇವು ಏನು ಹೊಡೆಯಲ್ರಿ, ನಮ್ಮ ಹುಲಿಗಳ ಹೊಡೆದ್ರು ಹೊಡಿಬೇಕ್ರಿ. ನಮ್ದು ಆರ್ ಸಿ ಬಿ ಪ್ಲೇಯರ್ಗಳೇ ಹೊಡೆದಕ್ಕೆ ಮತ್ತೆ ನೀವು ನಾವು ಅವ್ರದ್ದು ರೆಕಾರ್ಡ್ ಮುರಿಬೇಕಪ್ಪ ಅಂತಂದ್ರೆ ನಮ್ದು ಆರ್ ಸಿ ಬಿನೇ ಅದು ಹೊಡೆದು ಹೊಡಿತಪ್ಪ ಅಂತಂದ್ರೆ. ಯಾಕಪ್ಪ ಅಂತಂದ್ರೆ ಅಂಥ ಟೀಮ್ಗಳು ಯಾವ ಇಲ್ರಿ. ನಾವು ಆರ್ ಸಿ ಬಿ ಅಪ್ಪ ಅಂತಂದ್ರೆ ಆರ್ ಸಿ ಬಿನೇ. ಇವತ್ತು ಮ್ಯಾಚ್ ಐತ್ರಿ, ಮುಂಬೈ ಮತ್ತು ಆರ್ ಸಿ ಬಿ ಮ್ಯಾಚ್ ಐತ್ರಿ. ಇವತ್ತು ಮ್ಯಾತ್ ಮ್ಯಾಚ್ ಮುಗಿದ ಬಳಕ ಫುಲ್ ತಿಂಡಿ ರುಚಿ ಬರ್ತೀನಿ ರೀ. ಅಲ್ಲಿ ತನಕ ಎಲ್ರಿಗೂ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ದಾಗ ಏನು ತುಂಬ ಅದು ತುಂಬ್ರಿ. ಇವತ್ತು ನಾವು ಪ್ಲೇಯರ್ಗಳು ಯಾರು ಎಷ್ಟು ರನ್ ಹೊಡಿತಾರ ಮತ್ತು ಯಾರು ಎಷ್ಟು ವಿಕೆಟ್ ತೆಗಿತಾರಪ್ಪ ಅಂತ ಎಲ್ಲರೂ ಕಮೆಂಟ್ ಮಾಡಿರಿ. ಅಲ್ಲಿ ತನಕ ಮತ್ತೆ ಸಿಗ್ತೀನಿ ರೀ.
Jai R C B, Jai Virat Kohli, I love R C B.